ಎವ್ರಿವನ್, ನಮಸ್ತೆ. ಇವತ್ತು ಈ ವಿಡಿಯೋ ಮುಖಾಂತರ ಆದರ್ಶ ವಿದ್ಯಾಲಯ ಪ್ರವೇಶಾತಿ ಪರೀಕ್ಷೆಯ ಪಠ್ಯಕ್ರಮವನ್ನು ಡಿಸ್ಕಸ್ ಮಾಡ್ತಾ ಇದ್ದೀನಿ. ಸೊ ಇದಕ್ಕಿಂತ ಮುಂಚೆ ಕೂಡ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ ನಾನು ಆದರ್ಶ ವಿದ್ಯಾಲಯ ಪ್ರವೇಶಾತಿ ಬಗ್ಗೆ. ಸೊ ಆ ವಿಡಿಯೋಗೆ ಒಳ್ಳೆ ರೆಸ್ಪಾನ್ಸ್ ಕೂಡ ಬಂದಿದೆ. ಸೊ ಇವತ್ತು ಕೂಡ ಈ ವಿಡಿಯೋದಲ್ಲಿ ನಾನು ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಗೆ ಯಾವ ಪಠ್ಯಕ್ರಮವಿರುತ್ತದೆ, ಹೇಗೆ ನಾವು ಅಭ್ಯಾಸ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಿದ್ದೀನಿ. ಜೊತೆಗೆ ಈ ವಿಡಿಯೋ ಆದ್ಮೇಲೆ ನಿಮ್ಗೆ ಇನ್ನೊಂದು ವಿಡಿಯೋ ಕೂಡ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಆದರ್ಶ ವಿದ್ಯಾಲಯದ ಪ್ರವೇಶ ಪರೀಕ್ಷೆಯ previous year question paper discuss ಮಾಡ್ತಾ ಇದ್ದೀನಿ. ಅಂದ್ರೆ ಹಳೆಯ ಪ್ರಶ್ನೆ ಪತ್ರಿಕೆಯನ್ನ ನಾನು ಡಿಸ್ಕಸ್ ಮಾಡ್ತಾ ಇದ್ದೀನಿ. ಅದು ಕೂಡ ತುಂಬಾನೇ ಯೂಸ್ಫುಲ್ ಆಗಿರುವಂತ ವಿಡಿಯೋ ಇದೆ. ಸೊ ಈ ವಿಡಿಯೋ ಕೂಡ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಯಾಕಂದ್ರೆ ಫ್ಯೂಚರ್ ಅಲ್ಲಿ ತುಂಬಾನೇ ಯೂಸ್ಫುಲ್ ಆಗಿರೋ ವಿಡಿಯೋನ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ ನಿಮ್ಗೆ ಹೆಲ್ಪ್ ಆಗೋಗೆ. ಸೊ ಇವಾಗ ನೋಡಿ ಸ್ಟೂಡೆಂಟ್ಸ್, ನಿಮ್ ಗೊತ್ತಿರೋ ಹಾಗೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆದರ್ಶ ವಿದ್ಯಾಲಯ ಶಾಲೆಗೆ ಆನ್ಲೈನ್ ಮೂಲಕ ಆಲ್ರೆಡಿ ಅರ್ಜಿ ಕರೆದಿದ್ದಾರೆ. ಇದ್ರ ಬಗ್ಗೆ ನಿಮ್ಗೆ ಆಲ್ರೆಡಿ ಗೊತ್ತಿದೆ ಕೂಡ. ಸೊ ಯಾರು ಅರ್ಜಿ ಹಾಕ್ಬೇಕಂತ ಅನ್ಕೊಂಡಿದಾರಲ್ಲ, ಸೊ ನೀವು ಕೆಳ್ಕೊಂಡಂತ ವೆಬ್ಸೈಟ್ ಮುಖಾಂತರ ಅರ್ಜಿ ಸಲ್ಲಿಸಬೇಕು. ಸೊ ಅರ್ಜಿ ಸಲ್ಲಿಸುವಂತ ವೆಬ್ಸೈಟ್ ಬಂದ್ಬಿಟ್ಟು ಇಲ್ಲಿ W W dot Vidyavahini dot com dot Karnataka dot G O V dot in ಅಂತ ಇದೆ, ಅಥವಾ W W dot school education dot K A R dot N I C dot in ಮುಖಾಂತರ ಕೂಡ ನೀವು ಅರ್ಜಿ ಸಲ್ಲಿಸಬಹುದಾಗಿದೆ. ಸೊ ಅರ್ಜಿ ಸಲ್ಲಿಸಲಿಕ್ಕೆ ದಿನಾಂಕವನ್ನ ಯಾವ ರೀತಿ ನಿಗದಿ ಮಾಡಿದ್ದಾರೆ ಅಂತಂದ್ರೆ ಹದಿನಾಲ್ಕು ಎರಡು ಎರಡ್ ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭವಾಗಿ ಇಪ್ಪತ್ತೆಂಟು ಎರಡು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಇವಾಗ ಕೊನೆಯ ದಿನಾಂಕ ಇದೆ. ಸೊ ಈ ಒಂದು ವೆಬ್ಸೈಟ್ ಮುಖಾಂತರ ನೀವು ಅರ್ಜಿ ಸಲ್ಲಿಸಬಹುದು. ಜೊತೆಗೆ ಇನ್ನೊಂದೇನಪ್ಪಾ ಅಂತಂದ್ರೆ ಆ ಈ ಒಂದು ಆದರ್ಶ ವಿದ್ಯಾಲಯದ ಪ್ರವೇಶ ಪರೀಕ್ಷೆಗೆ ಯಾವ ರೀತಿಯ ಒಂದು ಪಠ್ಯಕ್ರಮ ಇರುತ್ತದೆ ಅನ್ನೋದನ್ನ ಇವತ್ತು ನಿಮ್ಗೆ ನಾವು ಡಿಟೇಲ್ ಆಗಿ ಹೇಳ್ತಾ ಹೋಗ್ತೀನಿ. ಸೊ ಇಲ್ಲಿ ಈ ಪಠ್ಯಕ್ರಮ ಐದನೇ ತರಗತಿಯ ಆದರ್ಶಿ ಪ್ರಶ್ನೆಗಳನ್ನು ಕೇಳಿರ್ತಾರೆ. ನಾರ್ಮಲ್ ಆಗಿ ನಾಲ್ಕನೇ ತರಗತಿ ಸ್ವಲ್ಪ ಇರುತ್ತೆ, ಬಟ್ ಮ್ಯಾಕ್ಸಿಮಮ್ ಕ್ವಶನ್ಸ್ ಬಂದ್ಬಿಟ್ಟು ಐದನೇ ತರಗತಿ ಮೇಲೆ ಇರುತ್ತೆ. ಸೊ ಹಾಗಾದ್ರೆ ಈ ಒಂದು ಹಂಡ್ರೆಡ್ ಮಾರ್ಕ್ಸ್ ಇರುತ್ತೆ, ಅದು ನೀವೊಂದು ನೆನಪು ಇಟ್ಕೋಬೇಕು. ಇದು ಪ್ರಶ್ನೆ ಪತ್ರಿಕೆ ಬಂದ್ಬಿಟ್ಟು ಹಂಡ್ರೆಡ್ ಮಾರ್ಕ್ಸ್ ಇರುತ್ತೆ. ಪ್ರತಿಯೊಂದು ಪ್ರಶ್ನೆಗೆ ಒಂದು ಅಂಕ ಫಿಕ್ಸ್ ಇರುತ್ತೆ ಇಲ್ಲಿ. ಸೊ ಇಲ್ಲಿ ಯಾವುದೇ ರೀತಿ ನೆಗೆಟಿವ್ ಏನೂ ಇರಲ್ಲ. ಒಂದು ನೂರು ಪ್ರಶ್ನೆಗೆ ನೂರು ಅಂಕದ್ದು ಪ್ರಶ್ನೆ ಪತ್ರಿಕೆ ಇರುತ್ತೆ. ಕಂಪ್ಲೀಟ್ ಎಲ್ಲಾ ಪ್ರಶ್ನೆಗಳು ಕೂಡ ವಸ್ತುನಿಷ್ಠ ಮಾದರಿಯಲ್ಲಿ ಇರುತ್ತೆ, ಅಂದ್ರೆ ಮಲ್ಟಿಪಲ್ ಚಾಯ್ಸ್ ಅಂತ ಕರಿತೀವಲ್ಲ ಆ ರೀತಿ ಇರುತ್ತೆ. ಜೊತೆಗೆ ಈ ಪ್ರಶ್ನೆ ಪತ್ರಿಕೆ ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮದಲ್ಲಿ ಇರುತ್ತೆ. ಸೊ ನಿಮ್ಮ ಮಗು ಏನಾದರೂ ಕನ್ನಡ ಮಾಧ್ಯಮದಲ್ಲಿ ಕೂಡ ಅದು ಕನ್ನಡವನ್ನು ಓದಬಹುದು. ಇನ್ ಕೇಸ್ ಅದಕ್ಕೆ ಏನಾದ್ರು ತಿಳಿಲಿಲ್ಲಪ್ಪ ಅಂತಾರೆ ಅಲ್ಲಿ ಇಂಗ್ಲಿಷ್ ಅಲ್ಲಿ ಕೂಡ ಕೆಳಗಡೆ ಕೊಟ್ಟಿರ್ತಾರೆ. ಅಂದ್ರೆ ಈ ಪ್ರಶ್ನೆ ಪತ್ರಿಕೆ ಬೋತ್ ಮೀಡಿಯಂ, ಅಂದ್ರೆ ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮದಲ್ಲಿ ಇರ್ತದೆ. ಸೊ ಹಾಗಾದ್ರೆ ಪಠ್ಯಕ್ರಮವನ್ನು ಯಾವ ರೀತಿ ಡಿವೈಡ್ ಮಾಡಿದ್ದಾರೆ ಅಂತಂದ್ರೆ ನಿಮಗೆ ಪಠ್ಯಕ್ರಮವನ್ನ ಏಳು ಭಾಗಗಳಾಗಿ ಡಿವೈಡ್ ಮಾಡಿದ್ದಾರೆ. ಸೊ ಮೊದಲನೇದು ನೋಡಿ, ಇಲ್ಲಿ ಕನ್ನಡ ಅಂತ ಬರುತ್ತೆ. ಕನ್ನಡದಲ್ಲಿ ಸಿಕ್ಸ್ಟೀನ್ ಕ್ವಶನ್ಸ್ ಇರುತ್ತೆ, ಹದಿನಾರು ಪ್ರಶ್ನೆ ಇರ್ತವೆ. ಸೊ ಹದಿನಾರು ಪ್ರಶ್ನೆಗೆ ನಿಮ್ಗೆ ಇಲ್ಲಿ ಹದಿನಾರು ಕ್ವಶನ್ಸ್ ಇರುತ್ತೆ. ಸೊ ಅಂದ್ರೆ ಸಿಕ್ಸ್ಟೀನ್ ಪರ್ಸೆಂಟ್ ಅಂದ್ರೆ ಕರೆಕ್ಟ್ ಆಗಿದೆ ಕೊಟ್ಟಿರ್ತಾರೆ ನಿಮ್ಗೆ ಇಲ್ಲಿ. ಅಂದ್ರೆ ಟೋಟಲ್ ನಿಮ್ಗೆ ಇಲ್ಲಿ ಸಿಕ್ಸ್ಟೀನ್ ಪರ್ಸೆಂಟ್ ಅಂದ್ರೆ ಸಿಕ್ಸ್ಟೀನ್ ಕ್ವಶನ್ಸ್ ಇರುತ್ತೆ ಕನ್ನಡದಲ್ಲಿ. ಸೊ ನಿಮ್ಗೆ ನೆಕ್ಸ್ಟ್ ವಿಡಿಯೋ ನೋಡಿ, ನೀವು ನೆಕ್ಸ್ಟ್ ವಿಡಿಯೋ ನಾನು ನಿಮಗೆ previous year question paper discuss ಮಾಡಿದ್ದೀನಿ. ಆ ವಿಡಿಯೋದಲ್ಲಿ ನಿಮ್ಗೆ ಕ್ಲಿಯರ್ ಆಗಿ ಹೇಳ ಬರುತ್ತೆ ಕನ್ನಡದಲ್ಲಿ ಯಾವ ರೀತಿ ಕ್ವಶನ್ಸ್ ಗಳನ್ನ ಕೇಳ್ತಾರೆ, ಇಂಗ್ಲಿಷ್ ನಲ್ಲಿ ಯಾವ ರೀತಿ ಕ್ವಶನ್ಸ್ ಇರುತ್ತೆ, ಪರಿಸರದ ಮೇಲೆ ಯಾವ ರೀತಿ ಕ್ವಶನ್ಸ್ ಬರುತ್ತೆ, ಸಮಾಜ ವಿಜ್ಞಾನದ ಮೇಲೆ ಯಾವ ರೀತಿ ಕ್ವಶನ್ಸ್ ಬರುತ್ತೆ, ಗಣಿತದ ಮೇಲೆ ಯಾವ ರೀತಿ ಕ್ವಶನ್ಸ್ ಬರುತ್ತೆ, ಸಾಮಾನ್ಯ ಜ್ಞಾನ ಅಂತ ಜನರಲ್ ನಾಲೆಜ್ ಅಂತ ಬರುತ್ತಲ್ಲ ಅದ್ರ ಮೇಲೆ ಯಾವ ರೀತಿ ಕ್ವಶನ್ಸ್ ಬರುತ್ತೆ, ಬೌದ್ಧಿಕ ಸಾಮರ್ಥ್ಯ ಅಂತ ಬರುತ್ತೆ. ಸೊ ಅಂದ್ರೆ ಮೆಂಟಲ್ ಅಬಿಲಿಟಿ ಮೇಲೆ ಯಾವ ರೀತಿ ಕ್ವಶನ್ಸ್ ಬರುತ್ತೆ ಅನ್ನೋದನ್ನ ನಾನು ನಿಮಗೆ ಡಿಸ್ಕಸ್ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಸೊ ಇವಾಗ ನೋಡಿ, ನಿಮಗೆ ಕನ್ನಡದಲ್ಲಿ ಸಿಕ್ಸ್ಟೀನ್ ಪರ್ಸೆಂಟ್ ಸಿಕ್ಸ್ಟೀನ್ ಕ್ವಶನ್ಸ್ ಬರುತ್ತೆ. ಇಂಗ್ಲಿಷ್ ಅಲ್ಲಿ ಒಂದು ಸಿಕ್ಸ್ಟೀನ್ ಪರ್ಸೆಂಟ್ ಅಂದ್ರೆ ಅಲ್ಲಿ ಕೂಡ ಹದಿನಾರು ಕ್ವಶನ್ಸ್ ಬರುತ್ತೆ. ಪರಿಸರ ಅಂತ ಬರುತ್ತೆ, ಅಲ್ಲಿ ಕೂಡ ಹದಿನಾರು ಪರ್ಸೆಂಟ್ ಅಂದ್ರೆ ಅಲ್ಲಿ ಕೂಡ ಹದಿನಾರು ಕ್ವಶನ್ಸ್ ಬರುತ್ತೆ. ಸಮಾಜ ವಿಜ್ಞಾನದಲ್ಲಿ ಕೂಡ ಹದಿನಾರು ಪರ್ಸೆಂಟ್, ಅಲ್ಲಿ ಕೂಡ ಹದಿನಾರು ಕ್ವಶನ್ಸ್ ಇರ್ತವೆ. ಗಣಿತದಲ್ಲಿ ಕೂಡ ಹದಿನಾರು ಪರ್ಸೆಂಟ್ ಇರುತ್ತೆ, ಅಲ್ಲಿ ಕೂಡ ಹದಿನಾರು ಹದಿನಾರು ಕ್ವಶನ್ಸ್ ಇರುತ್ತೆ. ಸೊ ಇದು ಬಿಟ್ರೆ ನಿಮಗೆ ಸಾಮಾನ್ಯ ಜ್ಞಾನ ಅಂತ ಏನ್ ಬರುತ್ತಲ್ಲ, ಸೊ ಇಲ್ಲಿ ಅರೌಂಡ್ ಇವೆಲ್ಲ ಕೂಡ ಕನ್ನಡ, ಇಂಗ್ಲಿಷ್, ಪರಿಸರ, ಸಮಾಜ ವಿಜ್ಞಾನ, ಗಣಿತ ಇದೆಲ್ಲ ಕೂಡ್ಕೊಂಡು ನಿಮ್ಗೆ ಅರೌಂಡ್ ಒಂದು ಏಯ್ಟಿ ಕ್ವಶನ್ಸ್ ಇರುತ್ತೆ, ಏಯ್ಟಿ ಮಾರ್ಕ್ಸ್ ಬರುತ್ತೆ. ಸೊ ಇನ್ನು ಉಳಿದಿದ್ದು ಇಪ್ಪತ್ತು ಕ್ವಶನ್ಸ್ ಇಪ್ಪತ್ತು ಮಾರ್ಕ್ಸ್ ಯಾವ ರೀತಿ ಅಂತಾರೆ, ಸಾಮಾನ್ಯ ಜ್ಞಾನ ಅಥವಾ ಜನರಲ್ ನಾಲೆಜ್ ಮೇಲೆ ನಿಮಗೆ ಹತ್ತು ಕ್ವಶನ್ಸ್ ಅಂದ್ರೆ ಹತ್ತು ಪರ್ಸೆಂಟ್ ಕ್ವಶನ್ಸ್ ಬಂದಿರುತ್ತೆ. ಇನ್ನು ಬೌದ್ಧಿಕ ಸಾಮರ್ಥ್ಯ ಅಂತ ಕರಿತೀವಿ ನಾವು, ಮೆಂಟಲ್ ಅಬಿಲಿಟಿ, ಅದ್ರ ಮೇಲೆ ಹತ್ತು ಪರ್ಸೆಂಟ್ ಹತ್ತು ಕ್ವಶನ್ಸ್ ಬಂದಿರುತ್ತೆ. ಸೊ ಇಲ್ಲಿ ಕೊಟ್ಟಿರುವಂತಹ ಪಠ್ಯಕ್ರಮ ಆಲ್ಮೋಸ್ಟ್ ಪ್ರತಿ ವರ್ಷ ಇದೇ ರೀತಿ ಇರುತ್ತೆ. ಈ ವರ್ಷ ಕೂಡ ಇದೇ ರೀತಿ ಕೇಳ್ತಾರೆ ಕ್ವಶನ್ಸ್ ನಿಮ್ಗೆ. ಸೊ ಇನ್ ಕೇಸ್ ಏನಾದ್ರೂ ಬದಲಾವಣೆ ಆದ್ರೆ ನಾನು ಮತ್ತೆ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ಸೊ ಅದಕ್ಕೆ ಹೇಳ್ತಿರೋದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ನಿಮಗೆ ಪ್ರತಿಯೊಂದು ಈ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂತ ಪ್ರತಿಯೊಂದು ವಿಷಯಗಳನ್ನ ನಾನು ಅಪ್ಡೇಟ್ ಮಾಡ್ತಾ ಇರ್ತೀನಿ. So I hope you understood ಅಂತ ಅನ್ಕೋತೀನಿ. ನಿಮ್ಗೆ ಏನೇ ಡೌಟ್ ಇದ್ರು ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಕೇಳಿ. ಸೊ ಪ್ರೀವಿಯಸ್ ಇದಕ್ಕಿಂತ ಮುಂಚೆ ಕೂಡ ಒಂದು ವಿಡಿಯೋ ಹಾಕಿದ್ದೀನಿ, ಆ ವಿಡಿಯೋ ನೋಡಿ ಯಾವ ರೀತಿ ನಾವು ಯಾವ ಒಂದು ಸೂಚನೆಗಳನ್ನ ನಾವು ಪಾಲನೆ ಮಾಡಬೇಕು ಅಥವಾ ಯಾವ ಸೂಚನೆಗಳನ್ನ ನಾವು ಅನುಸರಿಸಬೇಕು ಅನ್ನೋದನ್ನ ಮೊದಲನೇ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಆ ವಿಡಿಯೋ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿದ್ದೀನಿ. ಸೊ ಅದು ಕೂಡ ನೋಡಬಹುದು. The next ಬರುವಂತ ವಿಡಿಯೋ ಕೂಡ ಮೋಸ್ಟ್ ಇಂಪಾರ್ಟೆಂಟ್ ವಿಡಿಯೋ ಇದೆ. ಅಲ್ಲಿ previous year question paper discuss ಮಾಡ್ತಾ ಇದೀನಿ, ಆ ವಿಡಿಯೋ ಕೂಡ ನೋಡಿ. ಸೊ ಜೊತೆಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you so much for watching my video.